Chikkaballapur ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿಯಲ್ಲಿ ಕೈಗಾರಿಕಾ ಅಭಿವೃದ್ಧಿಗಾಗಿ 13 ಹಳ್ಳಿಗಳ ಸಾವಿರಾರು ಎಕರೆ ಕೃಷಿ ಯೋಗ್ಯ ಭೂಮಿಯನ್ನ ಕೈಬಿಟ್ಟು ಗ್ರೇಡ್ ಸಿ ಅಂಡ್ ಡಿ ಭೂಮಿಯನ್ನ ಬಳಸಿಕೊಳ್ಳಿ ಎಂದು ಒತ್ತಾಯಿಸಿ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿದ್ರು. ಜಂಗಮಕೋಟೆ ಹೋಬಳಿಯಲ್ಲಿ ಭೂಮಿ ಕಳೆದುಕೊಳ್ಳುತ್ತಿರುವ 13 ಹಳ್ಳಿಗಳಿಂದ ರೈತರು ಟ್ರ್ಯಾಕ್ಟರ್ಗಳಲ್ಲಿ ಪ್ರತಿಭಟನೆಗೆ ಆಗಮಿಸಿದ್ರು. ನಾಳೆ ಕ್ಯಾಬಿನೆಟ್ ನಡೆಯುತ್ತಿರುವ ವೇಳೆ ನಡೆಯುತ್ತಿರುವ ಈ ಪ್ರತಿಭಟನೆಗೆ ಮಹತ್ವ ಬಂದಿದೆ. ಅದಕ್ಕಾಗಿ ನೂರಾರು ಪೊಲೀಸರಿಂದ ಡಿಸಿ ಕಚೇರಿ ಸುತ್ತ ಹದ್ದಿನ ಕಣ್ಗಾವಲು ಹಾಕಿದ್ದರು. ನಮ್ಮ ಭೂಮಿ ಬಿಡುವವರೆಗೂ ಹೋರಾಟ ನಿಲ್ಲದು ಎಂದು ಘೋಷಣೆ ಕೂಗಿದ್ರು. ಹೋರಾಟಕ್ಕೆ ಬಿಜೆಪಿ ಜಿಲ್ಲಾಧ್ಯಕ್ಷರು ಸಿಕಲ್ ರಾಮಚಂದ್ರಗೌಡ, ದಲಿತ ಸಂಘಟನೆಗಳ ಮುಖಂಡರು ಸಾಥ್ ನೀಡಿದ್ರು. ಹಾಗಾಗಿ ತಾರಕಕ್ಕೇರಿದ್ದ ಪ್ರತಿಭಟನೆ ಕಾವು ದೊಡ್ಡವರಿಗೆ ಮುಟ್ಟಿಸಲು ತೀವ್ರ ಪ್ರಯತ್ನ ನಡೆದಿತ್ತು. ಪ್ರತಿಭಟನೆ ವೇಳೆ ಮಾತನಾಡಿದ ರಾಜ್ಯಾಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್, ಕುಮಾರಸ್ವಾಮಿ ಸಿಎಂ ಆಗಿದ್ದ ವೇಳೆ ಅವರು ಅದೇ ಸಿದ್ದರಾಮಯ್ಯ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ದಿನವೇ ಕೃಷಿ ಯೋಗ್ಯ ಭೂಮಿಯನ್ನ ಸರ್ಕಾರ ವಶಕ್ಕೆ ಪಡೆಯಬಾರದು ಎಂಬ ಕಾಯ್ದೆಯನ್ನ ಜಾರಿಗೆ ತರುತ್ತೇನೆ ಎಂದು ಬೊಗಳೆ ಬಿಟ್ಟಿದ್ರು. ಆದರೆ ಇವತ್ತು ಸಿದ್ದರಾಮಯ್ಯ ಸರ್ಕಾರವೇ ಅಧಿಕಾರದಲ್ಲಿದ್ದರೂ ಸಾವಿರಾರು ರೈತರನ್ನ ತಮ್ಮ ಸಾಗುವಳಿಯಿಂದ ದೂರ ತಳ್ಳುತ್ತಿದ್ದಾರೆ. ತಮ್ಮ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಳ್ಳುವ ಮೊದಲು ನಾಳೆ ನಡೆಯುವ ಕ್ಯಾಬಿನೆಟ್ನಲ್ಲಿ ಜಂಗಮಕೋಟೆ ಕೈಗಾರಿಕೆ ಪ್ರದೇಶವನ್ನ ಕೈಬಿಡುವ ನಿರ್ಧಾರ ತೆಗೆದುಕೊಳ್ಳಿ ಎಂದು ಎಚ್ಚರಿಕೆ ನೀಡಿದರು.
DC ಮೂಲಕ ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕೊಡುವ ಕಾರ್ಯಕ್ರಮವನ್ನು ರೈತರು ಪ್ರತಿಭಟನೆ ಮೂಲಕ ಮಾಡ್ತಾ ಇದ್ದಾರೆ. ಸರ್ಕಾರ ಒಂದು ಭಾಳ ದೊಡ್ಡ ತಪ್ಪನ್ನು ಮಾಡ್ತಾ ಇದ್ದಾರೆ. 2013ರಲ್ಲಿ ಒಂದು ಭೂ ಸ್ವಾಧೀನ ಕಾಯ್ದೆಗೆ ತಿದ್ದುಪಡಿಯನ್ನು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ತಂದರು. ಅದು ಕಾಂಗ್ರೆಸ್ ಪಕ್ಷದ ಮಹತ್ವಾಕಾಂಕ್ಷಿ ಕಾರ್ಯಕ್ರಮ. ಅದಕ್ಕೆ ತಿದ್ದುಪಡಿ ಮಾಡ್ಬೋದಾ ಸಿದ್ದರಾಮಯ್ಯ? ನೀವು ಸರಿ ಮಾಡ್ಬೋದಪ್ಪ ಅದು? ನೀವು ಅವತ್ತೇನೆಂದ್ರಿ 2018ರಲ್ಲಿ ಕುಮಾರಸ್ವಾಮಿ ತಿದ್ದುಪಡಿ ಮಾಡುವಾಗ, ನಾನು ಅದೇ ಸಂದರ್ಭದಲ್ಲಿ ಗೆಲೋಟ್ ಅಂತ ಹೇಳಿ ರಾಜಸ್ಥಾನ್ ಮುಖ್ಯಮಂತ್ರಿ ಇದ್ದರು, ಅವರು ತಿದ್ದುಪಡಿ ಮಾಡುವ ಪ್ರಯತ್ನ ಮಾಡಿದರು. ಆವಾಗ ರಾಹುಲ್ ಗಾಂಧಿ ಒಂದು ಪತ್ರ ಬರೀತಾರೆ ಪಕ್ಷದ ಅಧ್ಯಕ್ಷರು, ಇದು ಕಾಂಗ್ರೆಸ್ ಪಕ್ಷದ ಮಹತ್ವಾಕಾಂಕ್ಷೆಯ ಯೋಜನೆ, ರೈತರಿಗೆ ನಾವೇನೂ ಕೊಟ್ಟಿಲ್ಲ, ಈ ಕಾಯ್ದೆ ಅವರನ್ನು ರಕ್ಷಣೆ ಮಾಡುತ್ತೆ, ಇದರಲ್ಲಿ ಒಂದು ಅಕ್ಷರವನ್ನು ತಿದ್ದುಪಡಿ ಮಾಡಬೇಡಿ ಅಂತ ಹೇಳಿ ಆ ಪತ್ರದಲ್ಲಿ ಅವ್ರಿಗೆ ಬರೀತಾರೆ.
ಅದೇ ಪತ್ರವನ್ನು ನಕಲು ನಾನು ಸಿದ್ದರಾಮಯ್ಯಂಗೆ ತಂದು ಕೊಡ್ತೇನೆ. ನೋಡಿ, ನಿಮ್ಮ ಅಧ್ಯಕ್ಷರು ಅಲ್ಲಿ ರಾಜ್ಯದ ಮುಖ್ಯಮಂತ್ರಿಗೆ ಬರೆದಿದ್ದಾರೆ, ಇಲ್ಲೂ ಕೂಡ ನಿಮ್ಮದೇ ಪಕ್ಷದ ಸಹಕಾರದೊಂದಿಗೆ ಇಲ್ಲಿ ಸರ್ಕಾರ ರಚನೆ ಆಗಿರೋದು ಮುಖ್ಯಮಂತ್ರಿ ಕುಮಾರಸ್ವಾಮಿ, ನೀವು ಹೇಳಿ ಅವ್ರಿಗೆ ಮಾಡಬೇಡಿ ಅಂತ. ಆಗ ಅವ್ರು ಹೇಳಿದರು, ಇಲ್ಲ ದೇವೇಗೌಡ ಕುಮಾರಸ್ವಾಮಿ ನಾನು ಏನು ಮಾತಾಡಿದ್ರು ತಪ್ಪಂತ ಹೇಳ್ತಾರೆ, ಅದಕ್ಕೆ ಇಡೀ 4 ದಿವಸ ಸರ್ಕಾರ ಇದು, ನಂತರ ನಾವೇ ಸರ್ಕಾರ ಮಾಡೋದು, ಆವಾಗ ನಾವು 24 ಗಂಟೆ ಒಳಗಡೆ ರದ್ದು ಮಾಡ್ತೀವಿ ಅಂದರು. ರದ್ದಾಯ್ತಾ? ನೀವು ಕೊಟ್ಟ ಮಾತು ನಿಮಗೆ ಜವಾಬ್ದಾರಿ ಇದೆಯಾ? ವಿಶೇಷವಾಗಿ 1961ರ ಕಾಯ್ದೆ ಕೆಳಗಡೆ ಕೃಷಿ ಭೂಮಿಯನ್ನು ರಕ್ಷಣೆ ಮಾಡಲಿಕ್ಕೆ ಆ ಕಾಯ್ದೆಯಲ್ಲಿ ಹೇಳ್ತದೆ, ಇದು ಕೃಷಿಗೆ ಯೋಗ್ಯವಾದ ಭೂಮಿಯನ್ನು ಯಾವುದೇ ಕಾರಣಕ್ಕೆ ಅನ್ಯ ಉದ್ದೇಶಗಳಿಗೆ ಬಳಕೆ ಮಾಡಬಾರ್ದು ಅಂತ.
ಪ್ರತಿಭಟನೆಗೆ ಬೆಂಬಲ ನೀಡಿದ್ದ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ಮಾತನಾಡಿ, ನಾವು ಯಾವತ್ತೂ ಕೈಗಾರಿಕೆಗಳ ಸ್ಥಾಪನೆಗೆ ಅಡ್ಡಿ ಮಾಡುವುದಿಲ್ಲ. ಆದರೆ ರೈತರು ಹತ್ತಾರು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಬರುತ್ತಿರುವ ಜಮೀನನ್ನ ಕೈಬಿಟ್ಟು ಬೀಳು ಭೂಮಿಯನ್ನ ಕೈಗಾರಿಕೆಗಳಿಗೆ ಪಡೆಯಲಿ, ಇಲ್ಲವಾದಲ್ಲಿ ರೈತರ ಹೋರಾಟದ ಜೊತೆಗೆ ನಾವು ಕೈಜೋಡಿಸಿ ಅವರಿಗೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟಕ್ಕೆ ಸಿದ್ಧ ಎಂದರು.
ನಾವೆಲ್ಲ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ. ರೈತರು ದಂಗೆ ಎದ್ದೇಳ್ತಾರೆ. ದಂಗೆ ಹೇಳ್ತಕ್ಕಂಥ ಕೆಲಸ ಮಾಡಿದ್ರೆ ಈ ಸರ್ಕಾರಕ್ಕೆ ನಾವು ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಈ ಸರ್ಕಾರದ ನಿರ್ಧಾರ ಬಿಡಬೇಕು. ಏನು ಇದೇ ನಾಳೆ ಏನು ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾ ಇದ್ರೆ ಆ ನಂದಿ ದೇವಸ್ಥಾನದಲ್ಲಿ ದೇವರು ಸ್ವಲ್ಪ ಒಳ್ಳೆ ಬುದ್ಧಿ ಕೊಟ್ಟು ಈ ರೈತರಿಗೆ ಒಳ್ಳೆ ಕೆಲಸ ಮಾಡಲಿ ಅಂತ ಆಗ್ರಹ ಮಾಡ್ತೀವಿ.
ಪ್ರತಿಭಟನೆಯಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ, ದಲಿತ ಸಂಘಟನೆ ಮುಖಂಡ ಮಾರಸಂದ್ರ ಮುನಿಯಪ್ಪ, ಸೀಕಲ್ ಆನಂದಗೌಡ, ಜಿಲ್ಲಾಧ್ಯಕ್ಷ ರಾಮು ನೆಲಮಾಕನಹಳ್ಳಿ, ಗೋಪಾಲ್ ರಾಮಾಂಜನಪ್ಪ, ಹಿತ್ತಲಹಳ್ಳಿ ರಮೇಶ್ ಇತರರು ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.